ಅನ್ನ ಕೊಡುವಂಥ ರೈತನಿಗೆ ನಾವೆಲ್ಲರೂ ಮಾರ್ಗದರ್ಶನ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಕಾರಣ ಏನು ಅಂದ್ರೆ ಅವನ ಅವನ ಸಂಸ್ಕೃತಿಯನ್ನು ಮರ್ತಾನೆ. ಸಂಸ್ಕೃತಿ ಅಂದರೆ ಕೃಷಿಯೇ ನಮ್ಮ ಭಾರತ ದೇಶದ ಸಂಸ್ಕೃತಿ ಅಂತ. ಅಂದ್ರೆ ಕೃಷಿ ಹೊರತುಪಡಿಸಿ ಬೇರೆಯವನ್ನ ಯಾವುದೇ ಉದ್ಯೋಗಗಳು ಮಾಡಬೇಕಾದ್ರೆ ಮೂಲತಃ ವೃತ್ತಿ ಬಂದು ಕೃಷಿಯಾಗಿದೆ. ಬೇರೆ ಎಲ್ಲ ವೃತ್ತಿಗಳು ನಡಿಬೇಕಾದ್ರೆ ಕೃಷಿ ಪ್ರಾಮುಖ್ಯ ಇದೆ. ಹೆಂಗ ಕೃಷಿ ಮಾಡ್ಬೇಕಾದ್ರೆ ಬಿತ್ತಬೇಕಾದ್ರೆ ಯಾರ್ಯಾರ ಕೆಲಸ ನಡೀತಿತ್ತು? ಕಂಬಾರ ಕೆಲಸ ನಡೀತಿತ್ತು, ಬಡಿಗೆರ ಕೆಲಸ ನಡೀತಿತ್ತು, ಹಿಂಗೆ ಬೇರೆ ಬೇರೆ ಎಲ್ಲ ವೃತ್ತಿಗಳು ಕೃಷಿ ಆಧಾರಿತವಾಗಿ ಇತ್ತು. ನಾವೀಗೇನು ತೊಗೊಂಡು ಬಂದೀವಿ? ಮೊದಲೆಲ್ಲ ಬಿತ್ತೋದು ಎದರಲ್ಲೇ ಬಿತ್ತಿದ್ವಿ? ಎತ್ತಿನ ಬಿತ್ತಿದ್ವಿ. ಆ ಎತ್ತು ಹೊಲ್ದಾಗ ಹೋದಾಗ ಗೋಮೂತ್ರ ಆಗ್ತಿತ್ತು, ಸಗಣಿ ಆಗ್ತಿತ್ತು, ಹೊಲ ಭಾಳ ಚಂದ ಇರ್ತಿತ್ತು. ಈಗೇನು ತೊಗೊಂಡು ಬಿತ್ತಲಿಗತ್ತೀವಿ? ಟ್ಯಾಕ್ಟರ್ ತೊಗೊಂಡು ಬಿತ್ತಲಿಗತ್ತೀವಿ. ಯಾವತ್ತಾರೆ ಟ್ಯಾಕ್ಟರ್ ಎಣ್ಣೆ ಹಾಕ್ಯದನ್? ಟ್ಯಾಕ್ಟರ್ ಏನು ಬಿಡ್ತದ?
ಮಾಲಕನ ಹೆಂಡತಿ ಅನಿಸಿದ್ದ.
ಇಂಗಾಲದ ಡೈಆಕ್ಸೈಡೇ ಬಿಡ್ತದೆ. ಅದರ್ಲಿಂದ ಹಾನಿಕಾರಿ ಅದ ಅಂತ ಎಲ್ಲರಿಗೂ ಗೊತ್ತೇ ಅದು. ನಾವು ಎಷ್ಟು ಶಾಣೆ ಮಂದಿ ಅಂದ್ರೆ ಮೊದಲೆಲ್ಲ ಯಾರು ಮನೆಗೆ ಹೆಣ್ಣು ಕೊಡ್ಬೇಕಾಗಿತ್ತು ಅಂತ ತಿಳ್ಕೊರಿ. ಏನು ನೋಡಿ ಕೊಡ್ತಿದ್ರು? ಮನ್ಯಾಗ ನಿಟ್ಟು ಎಷ್ಟದ, ಆಕಳು ಎಷ್ಟು ಕಟ್ಟ್ಯಾನ, ಎಷ್ಟು ಎಕರೆ ಹೊಲ ಅದ, ಇವೆಲ್ಲ ನೋಡಿ ಹೆಣ್ಣು ಕೊಡ್ತಿದ್ರು, ಹೌದಿಲ್ಲ? ಈಗೇನು ಹೆಣ್ಣು ನೋಡಿ ಕೊಡ್ತಾರ? ಮನೆ ಹೆಂಗೆ ಕಟ್ಟ್ಯಾನ, ಮನೆ ಮುಂದೆ ಟ್ಯಾಕ್ಟರ್ ಅದ ಇಲ್ಲೋ, ಎಷ್ಟು ಎಕರೆ ಹೊಲ ಅದ, ಟ್ಯಾಕ್ ಕಾರ್ ಅದ ಇಲ್ಲೋ, ಇವೆಲ್ಲ ಲೆಕ್ಕ ಹಾಕಿ ಕೊಡ್ತಾರೆ, ಹೌದಾ? ಅದಕ್ಕೆ ನಾವು ಹೆಂಗೆ ಬದಲಾಗೀವಿ, ನಾವು ಜಗತ್ತು ಹೆಂಗೆ ಬದಲಾಗ್ತದ, ನಮ್ಮಿಂದೇ ಬದಲಾಗ್ಯದ. ಎಲ್ಲರೂ ಹೇಳ್ತಾರ ಕಾಲದ ಮ್ಯಾಲೆ ದೂರ್ತಾರೆ, ಏನು ಕಾಲು ಬದಲಾಗ್ಯದ್ರಿ, ಕಾಲು ಬದಲಾಗ್ಯದ. ಕಾಲು ಎಲ್ಲಿ ಬದಲಾಗ್ಯದ? ದಿನಾಲು ಇಪ್ಪತ್ನಾಲ್ಕು ತಾಸೇ ಅದ. ಮುಂಜಾನೆ ಎದ್ದು ಸೂರ್ಯನೇ ಬರ್ತಾನ, ರಾತ್ರಿ ಆದ್ರೆ ಚಂದ್ರ ಬರ್ತಾನ. ಬದಲಾದವ್ರು ನೀವಿದ್ದೀರಿ, ಕಾಲ ಅಂತೂ ಯಾವತ್ತೂ ಬದಲಾಗಿಲ್ಲ, ಬದಲಾಗೋರು ನೀವೇ. ಅದಕ್ಕೆ ಮೊದಲು ಇವೆಲ್ಲ ನೋಡಿ ಕೊಡ್ತಿದ್ರಲ್ಲ. ಮತ್ತು ಮನೆ ಮನಿನಾಗ ಗೃಹ ಪ್ರವೇಶ ಅಂತ ಮಾಡ್ತಿದ್ದೇವೆ ನಾವು, ಹೌದಿಲ್ಲ? ಗೃಹ ಪ್ರವೇಶ ಮಾಡಿದ್ರೆ ಯಾರಿಗೆ ಕರ್ಕೊಂಡು ಹೋಗ್ತೀವಪ್ಪ ಒಳಗ? ಆಕಳಿಗೆ ಕರ್ಕೊಂಡು ಹೋಗ್ತೀವಿ. ಯಾಕಪ್ಪ ಆಕಳ ಕರ್ಕೊಂಡು ಹೋಗ್ತೀರಿ, ಟ್ಯಾಕ್ಟರ್ ಕರ್ಕೊಂಡು ಹೋಗ್ರಲ್ಲ. ನಿಮಗೆ ಟ್ಯಾಕ್ಟರ್ ಉದ್ಧಾರ ಮಾಡ್ಲಾಕತ್ತು ಅಂದ್ರೆ ಟ್ಯಾಕ್ಟರ್ ಕರ್ಕೊಂಡು ಹೋಗು. ಟ್ಯಾಕ್ಟರ್ ಒಪ್ಸಿದ್ರೆ ಅಂದ್ರೆ ಮುಂದಿನ ಬಾಗಲ್ ನಿಂತು ಹಿಡ್ಕೊಂಡು ಹಿಂದಿನ ಬಾಗಿಲು ಹೊಡ್ಕೊಂಡೆ ಹೊರಗೆ ಹೋಗಿರ್ತದೆ. ಮತ್ತೇನು ಅದು ಚಲೋನೋ ಏನು ಆಕಳು ಚಲೋ? ಅದಕ್ಕೆ ಆಕಳನ್ನ ಕಟ್ಟುವಂಥದ್ದು ಜಾಸ್ತಿ ಆದ್ರೆ ಸಾವಯವ ಕೃಷಿ ಮಾಡ್ಲಿಕ್ಕೆ ಸಾಧ್ಯ. ಅದಕ್ಕೆ ಸಾವಯವ ಕೃಷಿ ಮಾಡ್ಬೇಕಾದ್ರೆ ರೈತರ ಸಮಸ್ಯೆ ಏನದಂದ್ರೆ ಭಾರತ ದೇಶದಲ್ಲಿ ಹಸಿರು ಕ್ರಾಂತಿ ಅಂತ ಪ್ರಾರಂಭ ಆಯಿತು.
ಯಾವಾಗ್ಲಿಂತ ಭಾರತ ದೇಶದಾಗ ಹಸಿರು ಕ್ರಾಂತಿ ಅಂತ ಪ್ರಾರಂಭ ಆಯಿತು, ಅವತ್ತಿನಿಂದ ರೈತನ ರೈತನ ಉಸುರು ನಿಂದ್ರಂಗೆ ಆಯ್ತು. ಇದು ಎಷ್ಟರ ಮಟ್ಟಿಗೆ ಗೊತ್ತದೋ ಇಲ್ಲೋ ನಿಮಗೆ? ನನಗೆ ಗೊತ್ತಿಲ್ಲ. ಅವಾಗೆಲ್ಲ ಏನಾಯಿತು, ಹೊಲಕ್ಕೆಲ್ಲ ನಾವು ತಿಪ್ಪಿ ಗೊಬ್ಬರ ಹಾಕ್ತಿದ್ವಿ. ಅದನ್ನು ಬಿಟ್ಟು ಹೊಲಕ್ಕೆ D A P, urea, potash ಹೀಗೆ ಬೇರೆ ಬೇರೆ ಉತ್ಪನ್ನಗಳನ್ನು ಎಲ್ಲವನ್ನು ಹೊಲಗಳಿಗೆ ಹಾಕ್ಲಿಕ್ಕೆ ಚಾಲು ಮಾಡಿದ್ವಿ. ಅವಾಗ್ಲಿಂತ ಭೂಮಿ ಕೆಟ್ಕೋತ ಹೋಯ್ತು. ಈಗ ಪರಿಸ್ಥಿತಿ ಹೆಂಗಾಗ್ಯದಂದ್ರೆ ನಮ್ಮ ಭೂಮಿಗಳು ಸವಳು ಜವಳ ಆಗ್ಲಿಕ್ಕತ್ತಾವ. ಮುಂದೊಂದಿನ ನಮ್ಮ ಮಕ್ಕಳಿಗೆ ಪಾಲ ಕೊಡ್ತೀವಿ ಅಂದ್ರೆ ಬೆನ್ನ ಹತ್ತಿ ಹೊಡಿತಾನ. ಯಾಕ ಅದ್ರಾಗ ಏನೂ ಬೆಳೆಯಂಗಿಲ್ಲ ಅಂದ್ರೆ ಬೆಳಿಲಾರ್ದ ಹೊಲ ತೊಗೊಂಡು ಮಗ ಅರ ಏನು ಮಾಡವದಾನ, ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಕರ್ತವ್ಯ ಏನಂದ್ರೆ ಹಿರಿಯರು ಕೊಟ್ಟಂಥ ಆಸ್ತಿ ಉಳಿಸ್ಕೊಂಡು ಹೋಗೋದು ನಮ್ಮ ಕರ್ತವ್ಯ ಅದು. ಅದಕ್ಕೆ ನಮ್ಮ ಭೂಮಿನೂ ಉಳಿಸ್ಕೊಳ್ಳೋದು ಭಾಳ ಅಗತ್ಯ. ನಾವು ಹೆಂಗಂದ್ರೆ ಬರೀ ನಾಟಕ ಮಾಡೋ ಮಂದಿ ಹೆಂಗಂತ ಹೇಳಿ, ಏನು ಮನ್ಯಾಗ ಅವು ಇದ್ದಳ ಅಂದ್ರೆ ಅಕ್ಕಿ ನಮ್ಮ ಪಾಲಿಗೆ ದೇವ್ರು ಅಂತೀವಿ, ತಂದೆ ನಮ್ಮ ಪಾಲಿಗೆ ದೇವ್ರು ಅಂತೀವಿ, ಗುರುಗಳು ನಮ್ಮ ಪಾಲಿಗೆ ದೇವ್ರು ಅಂತೀವಿ, ಅದ್ರ ಜೊತೆಗೆ ಭೂತಾಯಿನೂ ನಮ್ಮ ಪಾಲಿಗೆ ದೇವ್ರು ಅಂತೀವಿ, ಗೋಮಾತೆನೂ ನಮ್ಮ ಪಾಲಿಗೆ ದೇವ್ರು ಅಂತೀವಿ, ರೈತನಿಗೂ ನಮ್ಮ ಪಾಲಿಗೆ ದೇವ್ರು ಅಂತ ಅಂತೀವಿ. ಆದ್ರೆ ಅವ್ರಿಗೆ ದೇವ್ರಂಗೆ ಯಾವತ್ತೂ ನೋಡ್ಲಾರ್ದ ಮಂದಿ ನಾವ. ಹೆಂಗ ಯಾವತ್ತರ ನಮ್ಮ ಅವ್ವದವ್ರಿಗೆ ಕಾಲಿಗೆ ಬಿದ್ದೀವಲ್ಲ ನಾವು ಮಕ್ಕಳ, ಯಾವತ್ತರ ಯಾವಾಗಾರ ತಂದೆ ಕಾಲಿಗೆ ಬಿದ್ದೀವೇನು? ಏನು ಯಾವಾಗಾರ ಅಮಾವಾಸ್ಯೆ ಹುಣ್ಣಿಮೆಗೆ ಮನ್ಯಾಗ ಮದುವೆ ಆದ್ರೆ ಕಾಲಿಗೆ ಬಿದ್ದಾವ, ಮತ್ತೆ ಆ ಕಡೆ ತಿರುಗಿ ನೋಡಿರಲ್ಲ, ಹೌದಿಲ್ಲ? ಆಮೇಲೆ ಗುರುಗಳಿಗೆ ಅದು ಹೆಂಗ, ಏನಾರು ಕೆಲಸ ಇದ್ರೆ ಗುರುಗಳಿಗೆ ಮಾತಾಡ್ಸೋ ಮಂದಿ ಮುಗೀತಾ, ಅವರಿಗೂ ನಮಗೆ ಸಂಬಂಧ ಇರ್ಲಾರ್ದ. ಭೂಮಿಗೆ ಹೆಂಗೆ ದ್ರೋಹ ಮಾಡ್ಲಿಕತ್ತೀವಿ, ಭೂತಾಯಿ ಅಂತ ಒಪ್ಕೊಂಡಿವಿ, ದಿನಾಲು ವಿಷವನ್ನು ಭೂಮಿಗೆ ಉಣಿಸ್ತಾ ಇದ್ದೀವಿ. ಗೋಮಾತೆಯನ್ನು ದೇವರಂತ ಒಪ್ಕೊಂಡಿವಿ, ನಾವೇ ಹೋಗಿ ಕಟಕರಿಗೆ ಮಾರ್ಲಿಕ್ಕೆ, ಹೌದಿಲ್ಲ? ಮತ್ತು ರೈತರು ಭಾರತ ದೇಶದ ಬೆನ್ನೆಲುಬು, ರೈತನೇ ಜಗತ್ತಿನ ಗುರು ಅಂತ ಹೇಳ್ತೀವಿ, ಅವನಿಗೆ ಅನ್ಯಾಯ ಮಾಡುವಂಥ ಕೆಲಸ ಜಾಸ್ತಿ ಮಾಡ್ಕೋತ ನಡೆದ್ವಿ. ಹೆಂಗ ಅವ ನಿಸ್ವಾರ್ಥ ಸೇವೆಯಿಂದ ಅವ ಬೆಳೆಯನ್ನು ಬೆಳಿತಾನೆ. ಹೆಂಗ ಅವ ಬೆಳೆಯೋ ಟೈಮ್ನಾಗ ಅವನಿಗೆ ರೇಟ್ ಸಿಗ್ತದ ಅಂತ ಗೊತ್ತಿಲ್ಲ, ರೇಟ್ ಸಿಗಲ್ಲ ಅಂತ ಗೊತ್ತಿಲ್ಲ, ಏನೂ ತಿಳಿದಿಲ್ಲ. ಈ ನಕ್ಷತ್ರಕ್ಕೆ ಈ ಬೆಳೆ ಹಾಕಿದ್ರೆ ಬರ್ತದ, ಈ ನಕ್ಷತ್ರದಾಗ ಹಿಂಗೆ ಮಳೆ ಆಗ್ತದ ಅಂತ ಎಲ್ಲ ಜ್ಞಾನ ಅದ ಅವನಿಗೆ. ಆದ್ರೆ ಮಾರ್ಕೆಟ್ದಾಗ ಹೋಗಿ ಇಷ್ಟೇ ರೇಟಿಗೆ ನಾನು ಉತ್ಪನ್ನ ಮಾರ್ತದ ಅನ್ನುವಂಥ ಜ್ಞಾನ ಅವನಿಗಿಲ್ಲ. ಯಾಕಂದ್ರೆ ಅವ ನಂದು ಹೊಟ್ಟಿ ತುಂಬಕ್ಕಿಂತ ಜಗತ್ತಿನ ಹೊಟ್ಟಿ ತುಂಬಿಸ್ಬೇಕಂತ ಬೆನ್ ಬಿದ್ದ ಮನುಷ್ಯ. ಆದ್ರೆ ಅವನಿಗೂ ಏನು ಮಾಡಿಟ್ಟಿವಿ, ನಾವು ಕೆಡೋದ್ ಜೊತೆಗೆ ಮಂದಿಗೂ ಕೆಡಿಸ್ಬೇಕಲ್ಲ. ಅದಕ್ಕೆ ಈ ದೊಡ್ಡ ದೊಡ್ಡ ಮಂದಿ ಏನು ಮಾಡ್ಯಾರ, ತಮ್ಮ ಸ್ವಾರ್ಥಕ್ಕಾಗಿ ರೈತರನ್ನು ಕೆಡಿಸೋ ಕೆಲಸ ಮಾಡ್ಯಾರ. ಅವು ಕೆಟ್ಟಾರ, ಉಳ್ಕಿದವರಿಗೂ ಅವರು ಕೆಡಿಸಿಟ್ಟಾರ. ಅದಕ್ಕೆ ನಮ್ಮ ಗುರುಗಳು ಹೇಳ್ತಿದ್ರು, ನಾವು ಯಾವಾಗಲೂ ನಮ್ಗೆ ಹೇಳ್ಕೊಟ್ಟಿದ್ದು ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತ ಹೇಳ್ಕೊಟ್ಟಾರ. ಇವ್ರು ನಾಲ್ಕು ಮಂದಿಗೆ ಯಾವತ್ತೂ ಗೌರವ ಕೊಡಬೇಕು ಅಂತ ಹೇಳ್ಕೊಟ್ಟಂಥದ್ದು ಧರ್ಮ ನಾವು. ಅದ್ರ ಜೊತೆಗೆ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಗೆ ಇನ್ನೂ ಮೂರು ಮಾತುಗಳನ್ನು ಹೇಳ್ಕೊಟ್ಟಾರ. ಯಾವತ್ತೂ ನಮ್ಮ ಜೀವನದಲ್ಲಿ ತಂದೆ ತಾಯಿ ಗುರುವಿನ ಋಣ ತೀರ್ಸಕ್ಕಾಗಂಗಿಲ್ಲ, ಹಂಗೆ ಭೂತಾಯಿ ಋಣ, ಗೋಮಾತೆಯ ಋಣ, ರೈತನ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳ್ಕೊಟ್ಟಾರ. ಹೆಂಗ ಭೂತಾಯಿ ಋಣ ಯಾಕೆ ತೀರಿಸ್ಲಿಕ್ಕೆ ಆಗಲ್ಲ ಅಂದ್ರೆ, ನಾವು ಸತ್ತಾಗ ನಮ್ಮ ಮನ್ಯಾಗ ಇರೋರು ಹನ್ನೆರಡು ತಾಸು ಇಟ್ಕೊಂಗಿಲ್ಲ, ವಾಸನೆ ಬಂದದ ಹೋಗಿ ಜಲ್ದಿ ಮಣ್ಣು ಮಾಡ್ರಿ ಅಂತಂತಾರೆ. ಖರೆ ಅದಿಲ್ಲ? ಆದ್ರೆ ಭೂತಾಯಿ ನೀ ವಾಸನೆ ಬರ್ಲಿಕ್ಕತ್ತು, ಕೊಳತು ಹೋಗಿದ್ದು, ನೀ ಹೆಂಗೆ ಸತ್ತಿ ಅಂತ ಕೇಳಾರ್ದ ಆಕಿ ತನ್ನ ಒಡಲಿಗೆ ಸೇರಿಸ್ಕೊಂಡು ನಿನ್ನನ್ನು ಜೀರ್ಣಕ್ರಿಯೆ ಮಾಡಿ ಭೂಮಿಗೆ ತನ್ನ ಒಡಲಿಗೆ ಸೇರಿಸ್ಕೊತಾಳಲ್ಲ, ಅದಕ್ಕೆ ಜಗತ್ತಿಗೆ ಭೂತಾಯಿ ಭಾಳ ದೊಡ್ಡವಳು. ಅದಕ್ಕೆ ಆಕಿ ಋಣ ತೀರ್ಸಕ್ಕಾಗಲ್ಲ. ಮತ್ತಾರು? ಗೋಮಾತೆಯ ಋಣ. ನಮಗ ಹಡದ ತಾಯಿ ಎರಡು ವರ್ಷ ಹಾಲು ಕೊಟ್ಟರ ನಾವು ಹುಟ್ಟಿದ್ರಿಂದ ಹಿಡಿದು ಸಾಯತನ ಹಾಲು ಕೊಡಕ್ಕೆ ಯಾರು?